Hi friends, spicy kitchen ಚಾನಲ್ಗೆ ಸ್ವಾಗತ. ನೋಡಿ, ಈ ಥರ ರುಚಿಯಾದ ಟೇಸ್ಟಿಯಾದ ಪಡ್ಡು ಮಾಡೋಣ. ಇದು ನೋಡಿ, ಕಟ್ ಮಾಡಿದ್ರೆ ಮೇಲೆ ಕ್ರಿಸ್ಪಾಗಿ ಒಳಗೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಈ ಶೇಂಗಾ ಚಟ್ನಿ ಜೊತೆ ಟೇಸ್ಟ್ ಮಾಡ್ತಾಯಿದ್ರೆ ಆಹಾ ಸ್ವರ್ಗ. ಇದು ಸಬ್ಸಿಗೆ ಸೊಪ್ಪಿನ ಫ್ಲೇವರು, ಆ ಕಡಲೆಬೇಳೆ ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಇದು ಪಡ್ಡು. ಹಸಿ ಕಾಯಿನ ಚಿಕ್ಕದಾಗಿ ಹಚ್ಚಿ ಹಾಕಿರೋದ್ರಿಂದ ಅದು ಹಲ್ಲಲ್ಲಿ ಬಾಯಿಗೆ ಸಿಗ್ತಾಯಿದ್ರೆ ವಾವ್, ಸೂಪರ್ ಟೇಸ್ಟಾಗಿತ್ತು ಇದು ಪಡ್ಡು. ಈ ಪಡ್ಡು ಮಾಡೋ ವಿಧಾನ ನೋಡೋಣ. ಇದನ್ನು ನೀರು ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು, ಗಟ್ಟಿ ಚಟ್ನಿ ಜೊತೆನೂ ಸರ್ವ್ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋ ಅಂಥ ಪದಾರ್ಥಗಳು ಇಲ್ಲಿ ತೊಗೊಂಡಿದ್ದೀನಿ ನಾನು. ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ ಒಂದು ಗ್ಲಾಸಷ್ಟು, ಸುಮಾರು ಕಾಲು ಕೆ ಜಿಗಿನೂ ಜಾಸ್ತಿ ಇದೆ. ಉದ್ದಿನಬೇಳೆ, ಸಬ್ಬಕ್ಕಿ, ಸಬ್ಬಕ್ಕಿ ಅಂತಾರಲ್ಲ ಸಾವುದಾನ ಅದು, ಕಡಲೆಬೇಳೆ ನೋಡಿ ಒಂದು ಸ್ಪೂನಷ್ಟು ಮೆಂತೆ, ಮೆಂತೆ ಕಾಳು ಹಾಕಿದ್ರೆ ಒಳ್ಳೆ ಘಮ ಬರುತ್ತೆ. ಇಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ, ಸುಮಾರು ಎರಡು ಹಿಡಿಯೋಷ್ಟಿದೆ. ಒಂದು ಬಟ್ಲಿಗೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಉದ್ದಿನಬೇಳೆ ನೋಡಿ ಮುಕ್ಕಾಲು ಕಪ್ಪಷ್ಟಿದೆ. ಮುಕ್ಕಾಲು ಕಪ್ಪು ಉದ್ದಿನಬೇಳೆಗೆ ಎರಡೂವರೆ ಕಪ್ಪಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಇದು ಕರೆಕ್ಟು ಮೆಜರ್ಮೆಂಟು, ತುಂಬ ಜಾಸ್ತಿನೂ ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ನೋಡಿ, ಒಂದು ಎರಡೂವರೆ ಕಪ್ಪು ಇದೆ ಇದು ಅಕ್ಕಿ. ರೇಷನ್ ಅಕ್ಕಿ ಆದರೂ ಹಾಕ್ಬೋದು, ದೋಸೆ ಅಕ್ಕಿ, ಇಡ್ಲಿ ಅಕ್ಕಿ ಯಾವುದಾದ್ರೂ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ. ಒಟ್ಟಲ್ಲಿ ರಾ ರೈಸ್ ಹಾಕಬೇಕು, ಸ್ಟೀಮ್ ರೈಸ್ ಹಾಕಬಾರ್ದು. ಇಲ್ಲಿ ಸಬ್ಬಕ್ಕಿ ಹಾಕ್ಕೊಳ್ಳೋಣ ಕಾಲು ಕಪ್ಪು, ಕಾಲು ಕಪ್ಪು ಕಡಲೆಬೇಳೆ, ಕಾಲು ಕಪ್ಪಷ್ಟೇ ಅವಲಕ್ಕಿ, ಒಂದು ಸ್ಪೂನಷ್ಟು ಮೆಂತೆಕಾಳು. ಇಷ್ಟನ್ನು ಚೆನ್ನಾಗಿ ತೊಳ್ಕೊಬೇಕು. ಸುಮಾರು ಮೂರರಿಂದ ನಾಲ್ಕು ಸರಿ ಚೆನ್ನಾಗಿ ನೀರು ಹಾಕಿ ನೀಟಾಗಿ ತೊಳ್ಕೊಂಡು ಒಳ್ಳೆ ನೀರು ಹಾಕಿ ಮುಚ್ಚಿ ಇಡಬೇಕು. ಆರರಿಂದ ಏಳು ಗಂಟೆ ನೆಂದರೆ ಚೆನ್ನಾಗಿರುತ್ತೆ, ಸ್ಮೂತ್ ಬರುತ್ತೆ ಪಡ್ಡುಗಳು. ಹಾಗಾಗಿ ಒಂದು ಏಳು ಗಂಟೆಗಳ ಕಾಲ ಹಾಗೆ ಇಟ್ಟಿದ್ದೀನಿ ನಾನು. ಮಧ್ಯಾಹ್ನ ಒಂದು ಗಂಟೆಗೆ ನೆನೆಸಿ ಈಗ ಏಳು ಗಂಟೆಗೆ ರುಬ್ತಾಯಿದ್ದೀನಿ ನೈಟು. ಇದನ್ನು ನೈಸಾಗಿ ರುಬ್ಕೋಬೇಕು, ತರಿ ತರಿಯಾಗಿ ಮಾಡಬಾರ್ದು, ಪಡ್ಡು ಚೆನ್ನಾಗಿ ಬರಲ್ಲ, ಗಟ್ಟಿಯಾಗತ್ತೆ. ನೋಡಿ, ನೈಸಾಗಿ ರುಬ್ಕೊಂಡು ಅದೇ ಬಾಕ್ಸಿಗೆ ಹಾಕ್ಕೊಂಡು ಮುಚ್ಚಿಟ್ಬಿಡೋಣ. ಬೆಳಗ್ಗೆ ಇದನ್ನು
ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಮುಚ್ಚಿ ಒಂದು ಹತ್ತು ಗಂಟೆ ಆದರೂ ಹಾಗೆ ಇಡಬೇಕು, ಇಲ್ಲ ಓವರ್ ನೈಟ್ ಇಟ್ಟು ಬೆಳಗ್ಗೆ ಬಳಸಿದ್ರೆ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು. ನೋಡಿ, ನೀಟಾಗಿ ಹುಳಿ ಬಂದಿದೆ, ಇದು ಉಬ್ಬಿ ಬಂದಿದೆ, ಫ್ಲಫಿ ಫ್ಲಫಿ ಆಗಿದೆ ಇದು. ಹೀಗಿರಬೇಕು ಬೆಳಗ್ಗೆ. ಇದನ್ನು ಜಾಸ್ತಿ ತಿರುಗಿಸ್ಬಾರ್ದು, ಒಂದೆರಡು ಮೂರು ಸಾರಿ ತಿರುಗಿಸ್ಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ ಟೇಸ್ಟಿಗೆ ಬೇಕಾಗೋಷ್ಟು. ಒಂದು ಸ್ಪೂನು ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದ್ರೆ
ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಟೇಸ್ಟ್ ಚೆನ್ನಾಗಿ ಬರುತ್ತೆ, ಪಡ್ಡು ಕಲರ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಶೇಂಗಾ ಚಟ್ನಿ ಮಾಡ್ಕೊಳ್ಳೋಣ. ಶೇಂಗಾ ಹುರಿದಿರೋದು ಮತ್ತು ಕಾಯಿ, ಹಸಿಕಾಯಿ, ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಹುರಿದಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಒಂದು ಜಾರಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳೋಣ ಇದನ್ನು. ತುಂಬ ನೈಸ್ ಮಾಡಬಾರ್ದು, ಸ್ವಲ್ಪ ರಫ್ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಚಟ್ನಿ ರೆಡಿ ಆಯಿತು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬಳಸಿದ್ದೆ ನಾನು, ಇಲ್ಲಿ ತೋರಿಸಿಲ್ಲ. ಲಾಸ್ಟಲ್ಲಿ ಒಂದು ಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ರೌಂಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅಷ್ಟರಲ್ಲಿ ಹಿಟ್ಟು ಚೆನ್ನಾಗಿ ಉಪ್ಪಿಡ್ದಿದೆ. ಇದಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಅಂತಾರಲ್ಲ, ಸಬ್ಬಾಕ್ಷಿ ಸೊಪ್ಪು, ಅದನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಒಂದೆರಡು ಗಂಟೆಗಳ ಕಾಲ ನೆನೆಸಿರೋ ಅಂಥ ಕಡಲೆಬೇಳೆ, ಚಿಕ್ಕದಾಗಿ ಹಚ್ಚಿರೋ ಅಂಥ ಕಾಯಿ ಹಾಕಲೇಬೇಕು. ಇವನ್ನೆಲ್ಲ ಹಾಕಿದ್ರೇ ಟೇಸ್ಟು ಚೆನ್ನಾಗಿ ಬರೋದು ಪಡ್ಡುದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಒಂದೆರಡು ಗಂಟೆ ನೆನೆಸಿರೋ ಅಂಥ ಕಡಲೆಬೇಳೆ ಹಾಕ್ಕೊಂಡ್ರೆ ಹಬೆಯಲ್ಲಿ ಸ್ವಲ್ಪ ಬೇಯುತ್ತೆ, ಕ್ರಿಸ್ಪಾಗಿ ಚೆನ್ನಾಗಿರುತ್ತೆ. ಪಡ್ಡು ತಿನ್ನುವಾಗ ಬಾಯಿಗೆ ಸಿಗುತ್ತೆ, ಟೇಸ್ಟ್ ಮಾತ್ರ ಚೆನ್ನಾಗಿ ಬರುತ್ತೆ. ಈ ಥರ ಕಡಲೆಬೇಳೆ ನೆನೆಸಿ ಹಾಕ್ಕೊಳ್ಳಿ. ನೀವು ಬೆಳಗ್ಗೆ ಎದ್ದ ತಕ್ಷಣ ನೆನೆಸ್ಕೊಂಬಿಟ್ರೆ ನಾವು ಮಾಡೋ ಟೈಮ್ ಅಷ್ಟೊತ್ತಿಗೆ ನೆಂದ್ಕೊಂಡ್ಬಿಡುತ್ತೆ. ನೋಡಿ, ತುಂಬ ಗಟ್ಟಿಯಾಗಿದೆ. ಇದಕ್ಕೆ ಸ್ವಲ್ಪ ನೀರು ಬಳಸ್ಕೊಳ್ಳೋಣ. ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಗಟ್ಟಿನೂ ಆಗಬಾರ್ದು, ತೆಳುವೂ ಆಗಬಾರ್ದು. ಇದು ಇಡ್ಲಿ ಹಿಟ್ಟಿನ ಹದಕ್ಕೆ ಇರಬೇಕು. ಇಲ್ಲಿ ಒಂದು ಕಾವಲಿ ಚೆನ್ನಾಗಿ ಕಾಸಿದ್ದೀನಿ ಹೆಂಚನ್ನು, ಪಡ್ಡೆ ಹೆಂಚನ್ನು. ನೀವು ನಾನ್ ಸ್ಟಿಕ್ ಆದರೂ ತೊಗೋಬೋದು. ನಾನಿಲ್ಲಿ ಕಬ್ಬಣದ ತೊಗೊಂಡಿದ್ದೀನಿ. ಇದಕ್ಕೆ ಮುಕ್ ಮುಕ್ಕಾಲಷ್ಟು ಫಿಲ್ ಮಾಡೋಣ. ತುಂಬ ಹಾಕಬಾರ್ದು, ಇನ್ನೂ ಉಬ್ಬಿ ಬರುತ್ತೆ. ಮುಕ್ ಮುಕ್ಕಾಲಷ್ಟು ಫಿಲ್ ಮಾಡಿ ಒಂದು ಪ್ಲೇಟ್ ಮುಚ್ಚಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾದ ಆದಮೇಲೆ ಇದನ್ನು ಸಿಮ್ಮಲ್ಲಿ ಇಟ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಹಾಕ್ಕೋಬೇಕು. ಹಾಕಿ ಸಿಮ್ಮಲ್ಲೇ ಬೇಯಿಸ್ಕೋಬೇಕು ಇದನ್ನು. ಹೈ ಫ್ಲೇಮ್ ಇಡಬಾರ್ದು. ಹೆಂಚು ಕಾಯುವಾಗ ಮಾತ್ರ ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಆಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಒಳಗಡೆ ಎಲ್ಲ ಕೆಂಪಾಗಿ ಬೇಯುತ್ತೆ, ಒಳ್ಳೆ ಕಲರ್ ಬರುತ್ತೆ, ಕ್ರಿಸ್ಪಾಗೂ ಆಗುತ್ತೆ. ಮೇಲೆ ಕ್ರಿಸ್ಪ್ ಇರುತ್ತೆ, ಒಳಗಡೆ ಸಾಫ್ಟ್ ಇರುತ್ತೆ, ಆ ಥರ ಆಗುತ್ತೆ. ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಳಿ ಆದಷ್ಟು. ಈ ಥರ ತಿರುಗಿಸಿ ಹಾಕ್ಕೊಳ್ಳೋಣ ನೀಟಾಗಿ. ನಾನ್ ಸ್ಟಿಕ್ ತವಾದಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ, ಸ್ವಲ್ಪನೂ ಅಂಟೋದಿಲ್ಲ. ಇದು ಕಬ್ಬಣದ್ದು ಆಗಿರೋದ್ರಿಂದ ಸ್ವಲ್ಪ ಆಯಿಲು ಜಾಸ್ತಿ ಹಿಡಿಯುತ್ತೆ, ಚ ಆದರೂ ಟೇಸ್ಟು ಚೆನ್ನಾಗಿ ಬರುತ್ತೆ ಇದರಲ್ಲಿ ಮಾಡಿದ್ರೆ. ನೋಡಿ, ಎಲ್ಲನೂ ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಒಂದು ಐದು ನಿಮಿಷಗಳ ಕಾಲ ಹಾಗೆ ಸಿಮ್ಮಲ್ಲಿಟ್ಟರೆ ಈ ಕಡೆಯೂ ಚೆನ್ನಾಗೆ ಕೆಂಪಾಗಿ ಬೇಯುತ್ತೆ. ನೋಡಿ, ಕಲರ್ ಚೇಂಜ್ ಆಗಿ ಕೆಂಪಾಗಿ ಬೆಂದಿದೆ. ಈಗೆಲ್ಲ ಸರ್ವ್ ಮಾಡ್ಕೊಳ್ಳೋಣ. ಈ ಶೇಂಗಾ ಚಟ್ನಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ನಮ್ಮ ಸೈಡ್ ತುಂಬ ಮಾಡ್ತಾರೆ. ಸಬ್ಸಿಗೆ ಸೊಪ್ಪು ಹಾಕಿದ್ರೇ ಇದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸ್ಟೆಪ್ ಹಾಕ್ಕೊಂಬಿಡೋಣ. ನೋಡಿ, ಇದಕ್ಕೆ ಸ್ವಲ್ಪ ಆಯಿಲ್ ಹಚ್ಕೋತಾ ಇದ್ದೀನಿ. ಹಚ್ಕೊಂಡು ಹಿಟ್ಟನ್ನು ಮುಕ್ಕಾಲಷ್ಟು ಹಾಕ್ತಾಯಿದ್ದೀನಿ, ಫುಲ್ ಹಾಕ್ತಾಯಿಲ್ಲ.
ನೆನಪಿರಲಿ, ಒಂದು ಹಿಬ್ಬೆ ತೆಕ್ಕೊಂಡ್ಮೇಲೆ ಹೈ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಕಾಯಿಸ್ಕೊಂಡು ಮತ್ತೆ ಸಿಮ್ಮಲ್ಲಿ ಇಟ್ಕೊಂಡು ಪಡ್ಡು ಹಾಕ್ಕೋಬೇಕು. ಹಾಗಾದರೆ ಚೆನ್ನಾಗಿ ಬರುತ್ತೆ. ನೋಡಿ, ಗಟ್ಟಿ ಚಟ್ನಿ ಸರ್ವ್ ಮಾಡ್ತಾಯಿದ್ದೀನಿ. ಇದು ನೀರು ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ, ನೆನೆಸ್ಕೊಂಡು ತಿಂದರೆ. ಗಟ್ಟಿ ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ. ಯಾವ ಥರ ಬೇಕಾದರೂ ಸರ್ವ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುವಂಥ ನೋಡಿ, ಇದು ನೀರು ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನಾನು. Thank you.